ಸ್ನೇಹಿತರೆ, ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ ದೇವೇಂದ್ರ ಫಡ್ನವಿಸ್ ಅವರು ಆಯ್ಕೆಯಾಗಿದ್ದು, ನಾಳೆ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ನವೆಂಬರ್ 23ಕ್ಕೆ ಪ್ರಕಟವಾಗಿದ್ದು, ಈ ರಾಜ್ಯದಲ್ಲಿ ನವೆಂಬರ್ 20ಕ್ಕೆ ಒಂದೇ ಹಂತದಲ್ಲಿ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ Mahayuti ಮೈತ್ರಿಕೂಟ ಅಮೋಘ ವಿಜಯವನ್ನ ಸಾಧಿಸಿದೆ. ಆದರೆ ಅಸಲಿ ಆಟ ಈಗ ಶುರು ಅಂತ ಅನ್ನುವಂತಾಗಿದೆ. Devendra Fadnavis ಅವರು ನಾಳೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಲಿದ್ದಾರೆ. ಅವರು ಮುಂದೆ ಹಾಗೂ Mahayuti ಮೈತ್ರಿಕೂಟದ ಮುಂದೆ ಬೆಟ್ಟದಷ್ಟು ಸವಾಲು ಇದೆ. ಅವರಿಗಿರುವಂತಹ 3 ಪ್ರಮುಖ ಚಾಲೆಂಜ್ಗಳು ಯಾವುದು ಅಂತ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಈ ಬಾರಿ Mahayuti ಅಂದ್ರೆ BJP, ಶಿವಸೇನಾ, Eknath Shindhe ಬಣ ಹಾಗೂ ನ್ಯಾಷನಲಿಸ್ಟ್ Congress ಪಾರ್ಟಿ ಅಜಿತ್ ಪವಾರ್ ಬಣ ಒಂದಾಗಿ ಚುನಾವಣೆಯನ್ನು ಎದುರಿಸಿದ್ವು. ಮಹಾರಾಷ್ಟ್ರದಲ್ಲಿ ಕಳೆದ 2.5 ವರ್ಷಗಳಿಂದ Mahayuti ಸರ್ಕಾರ ಅಧಿಕಾರದಲ್ಲಿದ್ದು, Eknath Shindhe ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸಿದ್ದಾರೆ. ಇದೀಗ Devendra Fadnavis ಅವರು ಮುಖ್ಯಮಂತ್ರಿಯಾಗ್ತಾ ಇದ್ದಾರೆ. ಮಹಾಯುತಿಗೆ ಬಹುಮತ ಇದ್ರೂ ಕೂಡ Mahayuti ಮೈತ್ರಿಕೂಟದ ಮುಂದೆ ಸಾಲು ಸಾಲು ಸವಾಲುಗಳು ಇವೆ. ಅವು ಏನು ಅಂತ ಅಂದ್ರೆ, ಮಿತ್ರ ಪಕ್ಷಗಳನ್ನ ನಿಭಾಯಿಸೋದು. ಹೌದು, ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ Devendra Fadnavis ಅವರು ಅಧಿಕಾರವನ್ನ ಸ್ವೀಕರಿಸ್ತಾ ಇದ್ದಂತೆಯೇ ಅವರ ಮುಂದೆ ಇರುವ ಬಹುದೊಡ್ಡ ಸವಾಲು ಅಂತ ಅಂದ್ರೆ BJP ಮಿತ್ರ ಪಕ್ಷಗಳೊಂದಿಗೆ ಹೊಂದಾಣಿಕೆಯಿಂದ ಸಾಗೋದು ಹಾಗೂ ಅವರ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು. ಮಹಾರಾಷ್ಟ್ರದಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಇಲ್ಲ. ಯಾಕೆ ಅಂತ ಅಂದ್ರೆ ಈ ರಾಜ್ಯದಲ್ಲಿ ಯಾವುದೇ ಪಕ್ಷವು ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಲಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ಒಟ್ಟು 288 ವಿಧಾನಸಭಾ ಕ್ಷೇತ್ರಗಳಿದ್ದು, ಈ ರಾಜ್ಯದ ಬಹುಮತ ಸಂಖ್ಯೆ 145 ಆಗಿದೆ. ಆದರೆ ಯಾವುದೇ ಏಕೈಕ ಪಕ್ಷಕ್ಕೆ ಬಹುಮತ ಬಂದಿಲ್ಲ. ಈ ರಾಜ್ಯದಲ್ಲಿ Congress ಹಾಗೂ BJP ಮಿತ್ರ ಪಕ್ಷಗಳೊಂದಿಗೆ ಸೇರಿ ಹೋರಾಡಿದ್ವು. ಹೀಗಾಗಿ ಶಿವಸೇನಾ ಅಂದ್ರೆ Eknath Shindhe ಬಣ ಹಾಗೂ ನ್ಯಾಷನಲಿಸ್ಟ್ Congress ಪಾರ್ಟಿ ಅಂದ್ರೆ ಅಜಿತ್ ಪವಾರ್ ಬಣ ನಾಯಕರು ಹಾಗೂ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೊಂದಾಣಿಕೆಯ ರಾಜಕೀಯ ಮಾಡಬೇಕಾದ ಸವಾಲು Devendra Fadnavis ಅವರ ಮುಂದಿದೆ. ಈಗಾಗಲೇ ಸರ್ಕಾರ ರಚನೆ ಮಾಡುವ ಹಂತದಲ್ಲೇ Eknath Shindhe ಅವರು BJP ಹೈಕಮಾಂಡ್ಗೆ ತಲೆಬಿಸಿಯಾಗಿದ್ರು. Eknath Shindhe ಅವರು ಹಲವು ಡಿಮ್ಯಾಂಡ್ಗಳಿಗೆ ಮಣಿದೆ BJP ಮುಂದಡಿ ಇಟ್ಟಿದೆ. ಅತ್ತ ಅಜಿತ್ ಪವಾರ್ ಅವರು ಸಹ ಟ್ರಬಲ್ ಕೊಡುವ ಸಾಧ್ಯತೆ ಇದೆ. ಸದ್ಯಕ್ಕೆ ಅವರು ತಣ್ಣಗಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದ ರಾಜಕೀಯ ಹೇಗಿರುತ್ತೆ ಅನ್ನುವಂತಹ ಕುತೂಹಲ ಇದೆ. ಭರವಸೆಗಳನ್ನ ಈಡೇರಿಸೋದು. ಹೌದು, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ Mahayuti ಮಿತ್ರ ಪಕ್ಷಗಳು ಹಲವು ಭರವಸೆಗಳನ್ನ ಕೊಟ್ಟಿವೆ. ಅದರಲ್ಲಿ ಲಡ್ಕಿ ಬಹಿನ್, ಪ್ರೀತಿಯ ಸಹೋದರಿಯರೇ ಎನ್ನುವ ಯೋಜನೆಯು ಪ್ರಮುಖವಾಗಿದೆ. ಈ ಯೋಜನೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಭಾರಿ ಪ್ರಭಾವವನ್ನ ಬೀರಿದೆ. ಮಹಾರಾಷ್ಟ್ರದಲ್ಲಿ Mahayuti ಸರ್ಕಾರವು ಮಹಿಳೆಯರ ಸಬಲೀಕರಣ ಮಾಡುವ ಉದ್ದೇಶದಿಂದ ಈ ಯೋಜನೆಯನ್ನ ಪರಿಚಯಿಸಿತು. ಇನ್ನು ಚುನಾವಣೆಯಲ್ಲಿ ಗೆದ್ರೆ ಈ ಯೋಜನೆಯನ್ನ ಮುಂದುವರಿಸೋದಾಗಿ ಹೇಳಿದೆ. ಅಷ್ಟೇ ಅಲ್ಲ, ಈ ಯೋಜನೆ ಮೂಲಕ ಪ್ರತಿ ತಿಂಗಳು ಈ ಹಿಂದೆ 1500 ರೂಪಾಯಿ ನೀಡಲಾಗ್ತಾ ಇತ್ತು.
ಅಧಿಕಾರಕ್ಕೆ ಬಂದ್ರೆ 2100 ರೂಪಾಯಿ ನೀಡೋದಾಗಿ ಭರವಸೆಯನ್ನ ನೀಡಲಾಗಿದೆ. ಇದರೊಂದಿಗೆ ಹಲವು ಪ್ರಮುಖ ಭರವಸೆಗಳನ್ನ ನೀಡಿದ್ದು, ಇದೆಲ್ಲವನ್ನ ಜಾರಿ ಮಾಡುವ ಸವಾಲು ನೂತನ ಸರ್ಕಾರದ ಮೇಲಿದೆ. ಇನ್ನು ಏಕನಾಥ್ ಶಿಂದೆಗಿಂತ ಒಳ್ಳೆಯ ಆಡಳಿತ. ಹೌದು, ಕಳೆದ 2.5 ವರ್ಷಗಳಿಂದ ಮಹಾರಾಷ್ಟ್ರದಲ್ಲಿ Mahayuti ಸರ್ಕಾರವೇ ಆಡಳಿತವನ್ನು ನಡೆಸ್ತಾ ಇದ್ದು, Eknath Shindhe ಅವರು ಮುಖ್ಯಮಂತ್ರಿಯಾಗಿದ್ರು. ಮಹಾರಾಷ್ಟ್ರದಲ್ಲಿ ಅವರು ಕಳೆದ 2.5 ವರ್ಷಗಳಲ್ಲಿ ಉತ್ತಮ ಆಡಳಿತ ನೀಡಿದ್ದು, ಹಲವು ಸವಾಲುಗಳನ್ನ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಅಲ್ಲದೆ ಜನಪರ ಆಡಳಿತ ನೀಡಿದ ಹೆಗ್ಗಳಿಕೆಯೂ ಅವರ ಮೇಲೆ ಇದೆ. ಈಗ Devendra Fadnavis ಅವರ ಆಡಳಿತವನ್ನ ಜನ ಈ ಹಿಂದಿನ ಸರ್ಕಾರದೊಂದಿಗೆ ಹೋಲಿಕೆ ಮಾಡಿ ನೋಡ್ತಾ ಇದ್ದಾರೆ. ಈ ಕಾರಣಕ್ಕೆ ಅವರಷ್ಟೇ ಅಥವಾ ಅವರಿಗಿಂತ ಉತ್ತಮ ಆಡಳಿತ ನೀಡಬೇಕಾದ ಸವಾಲು ಇದೆ. ಅಲ್ಲದೆ ಮಹಾರಾಷ್ಟ್ರದಲ್ಲಿ BJP ಪಕ್ಷವನ್ನ ಕಟ್ಟಿ ಏಕಾಂಗಿಯಾಗಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರುವಷ್ಟು ಸಮರ್ಥವಾಗಿ ಪಕ್ಷವನ್ನ ಸಂಘಟಿಸುವ ಸವಾಲು ಸಹ Devendra Fadnavis ಅವರ ಮೇಲಿದೆ.